ಮೂಳೆಮಜ್ಜೆ ಶಸ್ತ್ರಚಿಕಿತ್ಸೆ ಎಷ್ಟು ಸುರಕ್ಷಿತ? ಇದು ಅನೇಕರು ಕೇಳುವ ಪ್ರಶ್ನೆ. ನೀವು ನೋಡಿದರೆ ಮೂಳೆಮಜ್ಜೆ ಶಸ್ತ್ರಚಿಕಿತ್ಸೆ ಜಗತ್ತಿನಲ್ಲಿ ಅತ್ಯಂತ ಭಯಾನಕ ವೈದ್ಯಕೀಯ ಪ್ರಕ್ರಿಯೆಗಳಲ್ಲಿ ಒಂದು. ಕೆಲವು ವದಂತಿಗಳು ಮತ್ತು ಅಪಾಯಗಳಿಂದ ಅನೇಕರು ಮೂಳೆಮಜ್ಜೆ ಶಸ್ತ್ರಚಿಕಿತ್ಸೆಗೆ ತುಂಬಾ ಭಯಪಡುತ್ತಾರೆ. ಇದರಿಂದ ಅವರು ಬಹಳ ಮುಖ್ಯವಾದ ಶಸ್ತ್ರಚಿಕಿತ್ಸೆಗಳನ್ನು ದೀರ್ಘಕಾಲ ತಪ್ಪಿಸಿಕೊಳ್ಳುತ್ತಾರೆ. ಈ ವಿಡಿಯೋದಲ್ಲಿ ಮೂಳೆಮಜ್ಜೆ ಶಸ್ತ್ರಚಿಕಿತ್ಸೆ ನಿಜವಾಗಿಯೂ ಎಷ್ಟು ಸುರಕ್ಷಿತವಿದೆ ಎಂಬುದನ್ನು ನೋಡೋಣ ಮತ್ತು ಮುಖ್ಯವಾಗಿ ಅದರ ಬಗ್ಗೆ ಇರುವ 5 ಸಾಮಾನ್ಯವಾದ ಮಿಥ್ಯೆಗಳು ಮತ್ತು ವದಂತಿಗಳನ್ನು ನಾವು ಮುರಿಯಲಿದ್ದೇವೆ. ಹಾಗಾದರೆ ನೇರವಾಗಿ ವಿಡಿಯೋಗೆ ಹೋಗೋಣ ಮತ್ತು ನೋಡೋಣ. ಮಿತ್ ಸಂಖ್ಯೆ 1 ಎಂದರೆ ಮೂಳೆಮಜ್ಜೆ ಶಸ್ತ್ರಚಿಕಿತ್ಸೆ ತುಂಬಾ ಅಪಾಯಕರವಾಗಿದೆ. ಅನೇಕರು ಮೂಳೆಮಜ್ಜೆ ಶಸ್ತ್ರಚಿಕಿತ್ಸೆ ತುಂಬಾ ಅಪಾಯಕರ ಎಂದು ನಂಬುತ್ತಾರೆ ಮತ್ತು ಎಲ್ಲ ರೀತಿಯಲ್ಲೂ ಅದನ್ನು ತಪ್ಪಿಸಬೇಕು ಎಂದು ಭಾವಿಸುತ್ತಾರೆ. ಸರಿ ಅಲ್ಲವಾ? ಆದರೆ ಇದು ಸುಮಾರು 10 ವರ್ಷಗಳ ಹಿಂದೆ ಒಂದು ನಿರ್ದಿಷ್ಟ ಸಮಯದಲ್ಲಿ ಮಾತ್ರ ನಿಜವಾಗಿತ್ತು. ಆ ಸಮಯದಲ್ಲಿ ಅನುಭವ ಕಡಿಮೆ ಇದ್ದುದರಿಂದ ಸ್ವಲ್ಪ ಅಪಾಯವಿತ್ತು. ಆದರೆ ಈಗ ನೋಡಿದರೆ ತಂತ್ರಜ್ಞಾನ ಮತ್ತು ಉಪಕರಣಗಳು ಬಹಳ ಮುಂದುವರೆದಿವೆ. ಹೀಗಾಗಿ ಈಗ ನಾವು ಕನಿಷ್ಠ ಹಸ್ತಕ್ಷೇಪ ತಂತ್ರಗಳು, ಮೈಕ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆಗಳು ಮತ್ತು ಕೀಹೋಲ್ ಮೂಳೆಮಜ್ಜೆ ಶಸ್ತ್ರಚಿಕಿತ್ಸೆಗಳಂತಹ ಅನೇಕ ಪ್ರಕ್ರಿಯೆಗಳನ್ನು ಮಾಡತೊಡಗಿದ್ದೇವೆ. ಇದೀಗ ಶಸ್ತ್ರಚಿಕಿತ್ಸಕರ ಕೌಶಲ್ಯ ಮಟ್ಟವು ಬಹಳವಾಗಿ ಹೆಚ್ಚಾಗಿದೆ. ಹಾಗಾಗಿ ಒಂದು ಸಂಶೋಧನಾ ಅಧ್ಯಯನದ ಪ್ರಕಾರ ಈಗಿನ ಮೂಳೆಮಜ್ಜೆ ಶಸ್ತ್ರಚಿಕಿತ್ಸೆಯ ಅಪಾಯ ಪ್ರಮಾಣ ಸುಮಾರು 1% ಇದೆ. ಅಂದರೆ ನೀವು 100 ಜನರಿಗೆ ಶಸ್ತ್ರಚಿಕಿತ್ಸೆ ಮಾಡಿದರೆ ಒಬ್ಬರಿಗೆ ಅಪಾಯ ಸಂಭವಿಸುವ ಸಾಧ್ಯತೆ ಇದೆ. ಇದು ಕೂಡ ನಾವು ಈಗ ಮೈಕ್ರೋಸ್ಕೋಪ್ನಂತಹ ಅತ್ಯಾಧುನಿಕ ನಿಖರ ಉಪಕರಣಗಳನ್ನು ಬಳಸುತ್ತಿರುವುದರಿಂದ ಸಾಧ್ಯವಾಗಿದೆ. ನಾವು ನ್ಯಾವಿಗೇಷನ್ ಸಿಸ್ಟಮ್ ಬಳಸಿ ಶಸ್ತ್ರಚಿಕಿತ್ಸೆ ಮಾಡುತ್ತೇವೆ ಕೂಡ. ಇದರಿಂದ ಅಪಾಯದ ಪ್ರಮಾಣ ಇನ್ನೂ ಕಡಿಮೆಯಾಗಿದೆ. ಹೀಗಾಗಿ ಒಳ್ಳೆಯ ಆಸ್ಪತ್ರೆಯಲ್ಲಿ ಅತ್ಯುತ್ತಮ ಮೂಳೆಮಜ್ಜೆ ತಜ್ಞರನ್ನು ಆಯ್ಕೆ ಮಾಡುವುದು ತುಂಬಾ ಮುಖ್ಯ. ಹೀಗಾಗಿ ನೀವು ಎರಡನೇ ತಪ್ಪು ಕಲ್ಪನೆ ನೋಡಿದರೆ ಅದು ಎಂದರೆ ಮೂಳೆಮಜ್ಜೆ ಶಸ್ತ್ರಚಿಕಿತ್ಸೆಯ ನಂತರ ನಾನು ಸಂಪೂರ್ಣವಾಗಿ ಅನೇಕ ಜನರು ಅವರು ಹಾಸಿಗೆ ಹಿಡಿದು ಬಿಡುತ್ತಾರೆ ಎಂದು ಭಾವಿಸುತ್ತಾರೆ. ಈ ವಾದವೂ ಆಗಿದ್ದು, ಆ ಕಾಲದಲ್ಲಿ ಮೂಳೆಮಜ್ಜೆ ಶಸ್ತ್ರಚಿಕಿತ್ಸೆ ಎಂದರೆ ದೊಡ್ಡ ಉದ್ದದ ಚಿರುಕು ಮಾಡಬೇಕಾಗುತ್ತಿತ್ತು. ಆದ್ದರಿಂದ ಮಾಂಸಪೇಶಿಗಳು ಗುಣಮುಖವಾಗಲು ಹೆಚ್ಚು ಸಮಯ ಬೇಕಾಗುತ್ತಿತ್ತು. ಅದಕ್ಕಾಗಿಯೇ ಅವರು ಸದಾ ಹಾಸಿಗೆಯಲ್ಲೇ ಮಲಗಿರಬೇಕಾಗುತ್ತಿತ್ತು. ಇದರಿಂದ ನಿಮ್ಮ ಬೆನ್ನಿನಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿದರೆ ನೀವು ಬೆನ್ನ ಮೇಲೆ ಮಲಗಲು ಸಾಧ್ಯವಿಲ್ಲ ಎಂಬ ವದಂತಿಯೂ ಇದೆ. ಆದರೆ ನಾನು ಮೊದಲು ಹೇಳಿದಂತೆ ಇತ್ತೀಚಿನ ತಂತ್ರಜ್ಞಾನಗಳಿಂದ ಗುಣಮುಖವಾಗುವ ಸಮಯ ತುಂಬಾ ವೇಗವಾಗಿದೆ. ಉದಾಹರಣೆಗೆ ಮೈಕ್ರೋಡಿಸ್ಕೆಕ್ಟಮಿ ಶಸ್ತ್ರಚಿಕಿತ್ಸೆಯನ್ನು ತೆಗೆದುಕೊಳ್ಳಿ. ಇದು ಮೂಳೆಮಜ್ಜೆಯಲ್ಲಿ ಅತ್ಯಂತ ಸಾಮಾನ್ಯವಾದ ಶಸ್ತ್ರಚಿಕಿತ್ಸೆ. ನಾವು ಇದನ್ನು ಮಾಡಿದರೆ ರೋಗಿಯನ್ನು ಅದೇ ದಿನ ಅಥವಾ ಮುಂದಿನ ಬೆಳಿಗ್ಗೆ ಚೆನ್ನಾಗಿ ಎದ್ದು ನಡೆಯುವಂತೆ ಮಾಡಲಾಗುತ್ತದೆ. ಅವರು ಯಾವುದೇ ಸಮಸ್ಯೆ ಇಲ್ಲದೆ ಮುಂದಿನ ದಿನವೇ ಮನೆಗೆ ಹಿಂತಿರುಗಬಹುದು. ನಾನು ಇಲ್ಲಿ ನಿಮಗೆ ಈ ವಿಷಯದ ಸಂಪೂರ್ಣ ಅವಲೋಕನ ಮತ್ತು ವಿವರವಾದ ಒಳನೋಟಗಳನ್ನು ನೀಡಲು ಬಂದಿದ್ದೇನೆ. ಎಲ್ಲಾ ಸಂಬಂಧಿತ ಮಾಹಿತಿಯನ್ನು ಸಂಪೂರ್ಣವಾಗಿ ಹಂಚಿಕೊಳ್ಳಲಾಗುತ್ತದೆ ಮತ್ತು ಅರ್ಥವಾಗುತ್ತದೆ ಎಂಬುದನ್ನು ಖಚಿತಪಡಿಸುತ್ತೇನೆ. ಈಗ ನಾವು ಇತ್ತೀಚೆಗೆ ಮಾಡುತ್ತಿರುವುದು ಡೇಕೇರ್ ಪ್ರೊಸೀಜರ್. ಅಂದರೆ ನಾವು ಬೆಳಿಗ್ಗೆ ಶಸ್ತ್ರಚಿಕಿತ್ಸೆ ಮಾಡಿದರೆ ಸಂಜೆ ವೇಳೆಗೆ ಅವರು ನಡೆಯಬಹುದು, ಆಟೋ ತೆಗೆದುಕೊಳ್ಳಬಹುದು ಅಥವಾ ಮನೆಗೆ ಹೋಗಬಹುದು. ಮೂರನೇ ಅತ್ಯಂತ ಸಾಮಾನ್ಯವಾದ ತಪ್ಪು ಕಲ್ಪನೆ ಎಂದರೆ ಮೂಳೆಮಜ್ಜೆ ಶಸ್ತ್ರಚಿಕಿತ್ಸೆಯಿಂದ ಅಂಗವಿಕಲತೆ ಉಂಟಾಗಬಹುದು. ಇದು ಕೆಲವು ಮಟ್ಟಿಗೆ ಸತ್ಯವಾದರೂ ಅಂಗವಿಕಲತೆ ಸಂಭವಿಸುವ ಸಾಧ್ಯತೆ ಕೇವಲ 0.01%. ನೀವು ಇದನ್ನು 10,000 ಜನರಿಗೆ ಮಾಡಿದರೆ ಕೇವಲ ಒಬ್ಬರಿಗೆ ಮಾತ್ರ ನರಹಾನಿಯಾಗುವ ಸಾಧ್ಯತೆ ಇದೆ. ಈ ತಪ್ಪು ಕಲ್ಪನೆ ಏಕೆ ಬಂದಿದೆ ಎಂದರೆ ನಾವು ನರಗಳ ತುಂಬಾ ಹತ್ತಿರದಲ್ಲಿ ಶಸ್ತ್ರಚಿಕಿತ್ಸೆ ಮಾಡುತ್ತೇವೆ.
ಇಂದು ನಾವು ಈ ಸೂಕ್ಷ್ಮ ಶಸ್ತ್ರಚಿಕಿತ್ಸೆಗಳಿಗೆ ಅತ್ಯಾಧುನಿಕ ಮೈಕ್ರೋಸ್ಕೋಪ್ಗಳು ಮತ್ತು ಇತರ ಸುಧಾರಿತ ಉಪಕರಣಗಳನ್ನು ವ್ಯಾಪಕವಾಗಿ ಬಳಸುತ್ತಿರುವುದರಿಂದ ಯಾವುದೇ ಸಾಧ್ಯವಿರುವ ನರಹಾನಿಯನ್ನು ಸಂಪೂರ್ಣವಾಗಿ ಮತ್ತು ಯಶಸ್ವಿಯಾಗಿ ತಪ್ಪಿಸುವ ಸಾಧ್ಯತೆಗಳು ಬಹಳ ಹೆಚ್ಚಾಗಿದೆ. ಒಂದು ಅತ್ಯಂತ ಮುಖ್ಯವಾದ ವಿಷಯ ಎಂದರೆ, ಶಸ್ತ್ರಚಿಕಿತ್ಸೆಯ ನಂತರ ಅಂಗವಿಕಲತೆ ಸಂಭವಿಸಿದರೆ, ನಿಮ್ಮ ಕಾಲು ಉಸಿರಾಡುತ್ತಿಲ್ಲ ಅಥವಾ ಶಾಕ್ ಹೊಡೆಯುತ್ತಿರುವ ಅನುಭವವಾಗುತ್ತಿದೆ ಎಂದರೆ, ದಯವಿಟ್ಟು ಮೂಳೆಮಜ್ಜೆ ಶಸ್ತ್ರಚಿಕಿತ್ಸೆಗೆ ಸಂಬಂಧಿಸಿದಂತೆ ವೈದ್ಯರನ್ನು ಭೇಟಿಯಾಗುವುದನ್ನು ನಿರ್ಲಕ್ಷಿಸಬೇಡಿ. ಹೀಗಾಗಿ ನಾಲ್ಕನೇ ತಪ್ಪು ಕಲ್ಪನೆ ಎಂದರೆ, ಮೂಳೆಮಜ್ಜೆ ಶಸ್ತ್ರಚಿಕಿತ್ಸೆಯನ್ನು ಯಾವಾಗಲೂ ಕೊನೆಯ ಆಯ್ಕೆ ಎಂದು ಮಾತ್ರ ಪರಿಗಣಿಸಬೇಕು ಎಂಬುದು. ಹಿಂದೆ ಹೇಳಿದ ಎಲ್ಲದರಲ್ಲಿಯೂ ಇದು ನಿಜವಾದ ತಪ್ಪು ಕಲ್ಪನೆ, ಏಕೆಂದರೆ ಸಾಮಾನ್ಯವಾಗಿ ಯಾರಾದರೂ ಮೂಳೆಮಜ್ಜೆ ಸಮಸ್ಯೆಯೊಂದಿಗೆ ಬಂದಾಗ ನಾವು ವೈದ್ಯರು, ಫಿಸಿಯೋಥೆರಪಿಸ್ಟ್ಗಳು ಮತ್ತು ಇತರರು ಶಸ್ತ್ರಚಿಕಿತ್ಸೆಯನ್ನು ತಪ್ಪಿಸಲು ಮುಖ್ಯವಾಗಿ ವ್ಯಾಯಾಮ, ಔಷಧಿಗಳು ಮತ್ತು ಸಣ್ಣ ಅಪಾಯಗಳೊಂದಿಗೆ ಪ್ರಯತ್ನಿಸುತ್ತೇವೆ. ಹೀಗಾಗಿ ನೀವು ಕೇಳಿದರೆ ನಾವು ಯಾರಿಗೆ ಮೂಳೆಮಜ್ಜೆ ಶಸ್ತ್ರಚಿಕಿತ್ಸೆ ಸಲಹೆ ಮಾಡುತ್ತೇವೆ ಎಂದು, ಒಂದು ಕಾರಣ ಎಂದರೆ ನರಹಾನಿ. ಈಗ ಬೆನ್ನಿನ ನರವು ಮೂಳೆಮಜ್ಜೆಯ ಮೇಲೆ ಒತ್ತಡದಿಂದ ದುರ್ಬಲವಾಗಿದ್ದರೆ ಆ ಒತ್ತಡವನ್ನು ನಿವಾರಿಸುವುದರಿಂದ ಮಾತ್ರ ಆ ದುರ್ಬಲತೆ ಸುಧಾರಿಸುತ್ತದೆ. ಹೀಗಾಗಿ ಸಮಯದೊಂದಿಗೆ ಆ ನರ ದುರ್ಬಲತೆ ನರವು ಒಳಗೆ ನಾಶವಾಗುವಂತೆ ಮಾಡಬಹುದು. ನಾವು ಶಸ್ತ್ರಚಿಕಿತ್ಸೆ ಮಾಡದಿದ್ದರೆ ಆ ಹಂತದಲ್ಲಿ ನಾವು ಶಸ್ತ್ರಚಿಕಿತ್ಸೆಯನ್ನು ಶಿಫಾರಸು ಮಾಡುತ್ತೇವೆ. ಎರಡನೆಯದಾಗಿ, ನೀವು ಅಸ್ಥಿರತೆ ನೋಡಿದರೆ ಕೆಲವರು ಮೂಳೆಮಜ್ಜೆಯ ಜಾರಿಕೆ ಹೊಂದಿರುತ್ತಾರೆ. ಇದನ್ನು ವಿಳಂಬ ಮಾಡಿದರೆ ಜಾರಿಕೆ ಹೆಚ್ಚುತ್ತಲೇ ಹೋಗುತ್ತದೆ. ಒಂದು ಹಂತದ ನಂತರ ಅವರು ನಡೆಯುವ ಸಾಮರ್ಥ್ಯವನ್ನು ಕಳೆದುಕೊಳ್ಳಬಹುದು ಮತ್ತು ಎಲ್ಲಾ ಶಸ್ತ್ರಚಿಕಿತ್ಸೆಗಳು ಹೆಚ್ಚು ಅಪಾಯಕರವಾಗುತ್ತವೆ ಮತ್ತು ಸಂಕೀರ್ಣವಾಗುತ್ತವೆ. 1 ಅಥವಾ 2 ತಿಂಗಳು ವ್ಯಾಯಾಮ ಮತ್ತು ಔಷಧಿಗಳನ್ನು ತೆಗೆದುಕೊಂಡರೂ ನಿಮ್ಮ ಸಮಸ್ಯೆ ಇನ್ನೂ ಪರಿಹಾರವಾಗದಿದ್ದರೆ ನಿಮಗೆ ಮೂಳೆಮಜ್ಜೆ ಶಸ್ತ್ರಚಿಕಿತ್ಸೆ ಮಾಡಿಕೊಳ್ಳಲು ಸಲಹೆ ನೀಡಬಹುದು. ಐದನೆಯದು, ಎಲ್ಲಾ ಮೂಳೆಮಜ್ಜೆ ಶಸ್ತ್ರಚಿಕಿತ್ಸೆಗಳು ಒಂದೇ ಎಂಬ ತಪ್ಪು ಕಲ್ಪನೆ ಇದೆ. ಜನರು ಎಲ್ಲಾ ಮೂಳೆಮಜ್ಜೆ ಶಸ್ತ್ರಚಿಕಿತ್ಸೆಗಳು ಒಂದೇ ಎಂದು ಹೇಳುತ್ತಾರೆ. ಆದರೆ ಇದು ಸಂಪೂರ್ಣ ತಪ್ಪು, ಏಕೆಂದರೆ ಇತ್ತೀಚಿನ ತಂತ್ರಜ್ಞಾನಗಳೊಂದಿಗೆ ಪ್ರತಿ ಸಮಸ್ಯೆಗೆ ವಿಭಿನ್ನ ರೀತಿಯ ಶಸ್ತ್ರಚಿಕಿತ್ಸೆಗಳು ಲಭ್ಯವಿವೆ. ಅದು ನಿಜಕ್ಕೂ ಅತ್ಯುತ್ತಮ, ಬಹುಪಯೋಗಿ ಮತ್ತು ಅತ್ಯಂತ ಒಳನೋಟ ನೀಡುವಂತಹ ಸಲಹೆಯಾಗಿದೆ. ಇದು ನಿಮಗೆ ಅಪಾರವಾಗಿ ಲಾಭಕರವಾಗಬಹುದು. ಇದು ಮಾಡಲಾಗುತ್ತದೆ. ಇದನ್ನು ಮೈಕ್ರೋಸ್ಕೋಪ್ ಅಥವಾ ಎಂಡೋಸ್ಕೋಪ್ ಬಳಸಿ ಮಾಡಬಹುದು. ಇದನ್ನು ಕೀಹೋಲ್ ಶಸ್ತ್ರಚಿಕಿತ್ಸೆ ಎಂದು ಕೂಡ ಕರೆಯುತ್ತಾರೆ. ಎರಡನೆಯದಾಗಿ, ಮೂಳೆಮಜ್ಜೆ ಫ್ಯೂಷನ್ ಎಂಬುದು ಇದೆ. ಮೂಳೆಮಜ್ಜೆಯಲ್ಲಿ ಮುರಿದು ಹೋಗಿದ್ದರೆ ಅದನ್ನು ನಾವು ಅಸ್ಥಿರತೆ ಎಂದು ಕರೆಯುತ್ತೇವೆ. ಇದನ್ನು ತೆರೆದು ಮೈಕ್ರೋಸ್ಕೋಪ್ ಬಳಸಿ ಮಾಡಬಹುದು ಅಥವಾ ಕನಿಷ್ಠ ಹಸ್ತಕ್ಷೇಪದ ನ್ಯಾವಿಗೇಷನ್ ಬಳಸಿ ಕೀಹೋಲ್ ವಿಧಾನವಾಗಿ ಕೂಡ ಮಾಡಬಹುದು. ಹೀಗಾಗಿ ಇಂತಹ ಅನೇಕ ಇತ್ತೀಚಿನ ತಂತ್ರಜ್ಞಾನಗಳು ಈಗ ಲಭ್ಯವಿವೆ. ಆದ್ದರಿಂದ ಶಸ್ತ್ರಚಿಕಿತ್ಸೆಯ ವಿಧ ಮತ್ತು ಯೋಜನೆ ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗುತ್ತದೆ. ಮತ್ತು ಪ್ರತಿಯೊಬ್ಬರೂ ಕೇಳುವ ಮುಖ್ಯ ಪ್ರಶ್ನೆ ಎಂದರೆ, ಶಸ್ತ್ರಚಿಕಿತ್ಸೆಯ ನಂತರ ನಾನು ನೇರವಾಗಿ ಮತ್ತು ಸಮತಟ್ಟಾಗಿ ಮಲಗಬಹುದೇ? ಏಕೆಂದರೆ ನಾವು ಬೆನ್ನಿನಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿದರೂ ಸಹ ಗುಣಮುಖವಾಗುವುದು ಮತ್ತು ಮಾಂಸಪೇಶಿಗಳನ್ನು ಮುಚ್ಚುವುದು ಎಲ್ಲವೂ ತುಂಬಾ ಬಿಗಿಯಾಗಿ ಮತ್ತು ಸುರಕ್ಷಿತವಾಗಿ ಮಾಡಲಾಗುತ್ತದೆ. ಆದ್ದರಿಂದ ನೀವು ಸುಲಭವಾಗಿ ಬೆನ್ನ ಮೇಲೆ ಮಲಗಿ ವಿಶ್ರಾಂತಿ ಮತ್ತು ಸಂಪೂರ್ಣ ಬೆಂಬಲಿತವಾದ ಸ್ಥಿತಿಯನ್ನು ಪಡೆಯಬಹುದು. ಇದು ವಿವಿಧ ಚಟುವಟಿಕೆಗಳಿಗೆ ಅಥವಾ ಸರಳವಾಗಿ ವಿಶ್ರಾಂತಿ ಪಡೆಯಲು ಸಹ ಉಪಯುಕ್ತವಾಗಿರುತ್ತದೆ. ನೀವು ಜಾಗರೂಕರಾಗಿದ್ದರೆ ಸಾಕು. ಬೆನ್ನಿನ ಶಸ್ತ್ರಚಿಕಿತ್ಸೆ ಭಯಾನಕವೆನಿಸಿದರೂ ಇತ್ತೀಚಿನ ತಂತ್ರಜ್ಞಾನ, ಅನುಭವಿ ಶಸ್ತ್ರಚಿಕಿತ್ಸಕರು ಮತ್ತು ಉತ್ತಮ ಆರೈಕೆ ಲಭ್ಯವಿರುವುದರಿಂದ ಇದು ತುಂಬಾ ಸುರಕ್ಷಿತ ಮತ್ತು ಪರಿಣಾಮಕಾರಿಯಾಗಿದೆ.
ನಿಮ್ಮ ಸಂಬಂಧಿಕರು ಅಥವಾ ನಿಮ್ಮ ನೆರೆಹೊರೆಯವರೇ ಕೂಡ ನಿಮ್ಮನ್ನು ಭಯಪಡಿಸಲು ಪ್ರಯತ್ನಿಸಬಹುದು. ಅಂತಹ ಮಾತುಗಳನ್ನು ಕೇಳಿ ಭಯಪಡುವುದಕ್ಕಿಂತ ಶಸ್ತ್ರಚಿಕಿತ್ಸೆ ಮಾಡುವ ಬೆನ್ನಿನ ಶಸ್ತ್ರಚಿಕಿತ್ಸಕರನ್ನು ಅಥವಾ ಶಸ್ತ್ರಚಿಕಿತ್ಸೆಗೊಳಗಾದ ರೋಗಿಯನ್ನು ಕೇಳಿ ನಿಮ್ಮ ಅನುಮಾನಗಳನ್ನು ಸ್ಪಷ್ಟಪಡಿಸಿಕೊಳ್ಳುವುದು ಉತ್ತಮ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಬೆನ್ನಿನ ಶಸ್ತ್ರಚಿಕಿತ್ಸೆಗೆ ಸಲಹೆ ನೀಡಿದ್ದರೆ ಮತ್ತು ಭಯಪಡುತ್ತಿದ್ದರೆ ದಯವಿಟ್ಟು ಈ ಅಮೂಲ್ಯ ಮಾಹಿತಿಯನ್ನು ಅವರಿಗೂ ಹಂಚಿಕೊಳ್ಳಿ. ನಿಮ್ಮ ಅಮೂಲ್ಯ ಬೆನ್ನನ್ನು ಯಾವಾಗಲೂ ಚೆನ್ನಾಗಿ ಕಾಪಾಡಿಕೊಳ್ಳಿ. ನಿಮ್ಮ ಒಟ್ಟು ಆರೋಗ್ಯವನ್ನು ಗಮನವಿಟ್ಟು ನೋಡಿಕೊಳ್ಳಿ. ಧನ್ಯವಾದಗಳು.